ಹರೇ ಶ್ರೀನಿವಾಸ. ಚಾತುರ್ಮಾಸದಲ್ಲಿ ಗೋಪದ್ಮ ಹಾಕುವಾಗ ಹೇಳುವಂತಹ ರಂಗೋಲಿ ಮಂತ್ರ. ಏಕಾದಶಿ ವಿಷ್ಣುವನ್ನ, ದ್ವಾದಶಿ ದ್ವಾರಪಾಲಕರನ್ನ, ಇಂದ್ರನ್ನ, ಚಂದ್ರನ್ನ, ದೇವೇಂದ್ರನ್ನ, ಪಂಚಪಾಂಡವರನ್ನ ಕೂಡಿ ಪಗಡೆ ಆಡೋ ಹೊತ್ತಿನ ಒಳಗ ತಂತಿ ಹರಿತು ಬೇಲಿ ಮುರಿತು ಅಂತ ದ್ವಾರಪಾಲಕರು ಹೇಳಿದರು. ಊರೊಳಗೆ ಚಾತುರ್ಮಾಸದ ರಂಗೋಲಿ ಯಾರು ಹಾಕ್ಯಾರ ನೋಡ್ಕೊಂಡು ಬಾ ಅಂತ ಹೇಳಿದರು. ಗಂಗಿ ಹಾಕ್ಯಾಳ, ಗೌರಿ ಹಾಕ್ಯಾಳ, ಸಾವಿತ್ರಿ ಹಾಕ್ಯಾಳ, ಸರಸ್ವತಿ ಹಾಕ್ಯಾಳ, ಶ್ರೀಕೃಷ್ಣನ ತಂಗಿ ಸುಭದ್ರ ಹಾಕಿಲ್ಲ ಅಂತ ಹೇಳಿದರು. ಆಕಿ ಬೆನ್ನು ಹುರಿ ತಂದು ಬೇಲಿಗೆ ಬಿಗಿರಿ, ನರ ತಂತಿಗೆ ಬಿಗಿರಿ ಅಂತ ಅಂದರು. ಆಗ ಉದಯ ಕಾಲದಲ್ಲಿದ್ದು ಶ್ರೀಕೃಷ್ಣ ಪರಮಾತ್ಮ ತಂಗಿ ಮನೆ ಕಡೆ ಹೋದ. ಯಾಕ ತಂಗಿ ಚಾತುರ್ಮಾಸ ನೇಮ ಏನು ಮಾಡಿದಿ ಅಂತ ಕೇಳಿದ. ಇಂದ್ರನಂತ ಅಣ್ಣನ ಬಲ್ಲೆ, ಚಂದ್ರನಂತ ತಮ್ಮನ ಬಲ್ಲೆ, ಅರ್ಜುನನಂತ ಗಂಡನ ಬಲ್ಲೆ, ವಾಸುದೇವ ದೇವಕಿ ಅಂತ ತಂದೆ ತಾಯಿನ ಬಲ್ಲೆ, ಶ್ರೀಕೃಷ್ಣ ಪರಮಾತ್ಮನ ಬಲ್ಲೆ ಅಂದಳು. ಹಾಂಗ ಅಂದರೆ ಹೆಂಗವ, ರಂಗೋಲಿ ಹಾಕುವ ನೇಮ ಹಿಡಿ, ಗಟ್ಟ ಬೆಟ್ಟಕ್ಕ ಹೋಗಿ ಅಚ್ಚ ಬೆಂಚಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ಬೀಸಿ ಶ್ರೀಕೃಷ್ಣನ ಗದ್ದುಗೆ, ವಿಷ್ಣುಪಾದ, ಶಂಖ, ಚಕ್ರ, ಗದಾ, ಪದ್ಮ, ಸ್ವಸ್ತಿಕೆ, ವೃಂದಾವನ, ಕೊಳಲು, ತಂತಿ ಬೇರಿ ಆಕಳು, ಕರು, ಮೂವತ್ತ್ಮೂರು ಪದ್ಮ, ಶ್ರೀರಾಮನ ತೊಟ್ಟಿಲು, ಸೀತಾ ಸೆರಗು, ತುಳಸಿ ದಳ ಇಷ್ಟೆಲ್ಲ ಹಾಕಬೇಕು. ಆನೆ ದ್ವಾರಪಾಲಕರು ಹಾಕಬೇಕು ಅಂತ ಹೇಳಿದ. ತಂಗಿ ಸುಭದ್ರ ಬೆಂಚ್ಕಲ್ ತಂದು ಹವಳ ಮುತ್ತು ಹಾಕಿ ಕುಟ್ಟಿ ರಂಗೋಲಿ ಅಣ್ಣ ಶ್ರೀಕೃಷ್ಣ ಹೇಳಿದಂತೆ ಹಾಕಿದಳು. ಈ ರಂಗೋಲಿಯನ್ನು ಕರಿ ಆಕಳು ಕಟ್ಟಿದಲ್ಲೇ, ಬಿಳಿ ಆಕಳು ಬಿಚ್ಚಿದಲ್ಲೇ, ಋಷಿಗಳು ಕೂಡುವಲ್ಲೇ, ಗಂಗಾ ತಟದಲ್ಲೇ, ದೇವರ ಮುಂದೆ, ತುಳಸಿ ಮುಂದೆ, ಇಂಥ ಸ್ಥಳದಲ್ಲೇ ಹಾಕಬೇಕು. ಸುಭದ್ರ ರಂಗೋಲಿ ಹಾಕಿ ಅರಿಶಿಣ ಕುಂಕುಮ ಅಕ್ಕಿ ಕಾಳು ಅರ್ಘ್ಯ ಕೊಟ್ಟಳು. ಐದು ವರ್ಷದ್ದು ಒಂದೇ ವರ್ಷ ಹಾಕಿದಳು. ರಂಗೋಲಿ ಹೋಗಿ ಗುಡ್ಡ ಆಗಿ ನಿಂತು, ಅರಿಶಿಣ ಕುಂಕುಮ ಬೆಟ್ಟ ಆಗಿ ನಿಂತು, ಅಕ್ಕಿ ಕಾಳು ರಾಶಿ ಆಗಿ ನಿಂತು, ಅರ್ಘ್ಯ ಕೊಟ್ಟದ್ದು ಹಳ್ಳ ಆಗಿ ಹರಿದು ಮೊದಲನೇ ವರ್ಷ ಶಾವಿಗೆ ಪಾಯಸ, ಎರಡನೇ ವರ್ಷ ಎಣ್ಣೋರಿಗೆ, ಮೂರನೇ ವರ್ಷ ಮುಚ್ಚೋರಿ, ನಾಲ್ಕನೇ ವರ್ಷ ಅನ್ನರಸ, ಐದನೇ ವರ್ಷ ಮಂಡಿಗೆ ಕೊಟ್ಟಳು. ಅಣ್ಣ ಆಗಿ ತೆಗೆದುಕೊಂಡು ತಮ್ಮನಾಗಿ ತೆಗೆದುಕೊಂಡ, ಶ್ರೀಕೃಷ್ಣ ಪರಮಾತ್ಮನಾಗಿ ತೆಗೆದುಕೊಂಡ. ಸುಭದ್ರೆ ಹಾಕಿದ ರಂಗೋಲಿ ಸಂಪೂರ್ಣಂ. ಪ್ರತಿ ವರ್ಷ ಹಾಕಿದ ಗೋಪದ್ಮ ಹಾಕಿದ ಮೇಲೆ ಅದೇ ವರ್ಷದ್ದು ದಾನನ ದ್ವಾದಶಿ ದಿವಸ ಅಂದರೆ ಉತ್ಥಾನ ದ್ವಾದಶಿ ದಿವಸ ಕೊಡಬೇಕು. ಅಣ್ಣ ಅಥವಾ ತಮ್ಮಂದ್ರಿಗೆ ಕೊಡಬೇಕು. ಅಣ್ಣ ಅಥವಾ ತಮ್ಮಂದರು ಇಲ್ಲದಿದ್ದಲ್ಲಿ ಒಬ್ಬ ಬ್ರಾಹ್ಮಣನಿಗೆ ದಾನ ಕೊಡಬೇಕು. ಶ್ರೀಕೃಷ್ಣಾರ್ಪಣಮಸ್ತು.